ಇದೇ ಮೊದಲ ಬಾರಿಗೆ ಮೈಸೂರಿನಲ್ಲಿ ಸಮೂಹವಾಗಿ ಗಣಪತಿಯನ್ನು ವಿಸರ್ಜಿಸಲಾಯಿತು. ಮೆರವಣಿಗೆ, ಮೆರವಣಿಗೆಯ ಜೊತೆಗೆ ಕಲಾ ತಂಡಗಳು, ಜೊತೆಗೆ ಯುವ ಭಕ್ತರ ಟಪ್ಪಾಂಗುಚ್ಚಿ ಡ್ಯಾನ್ಸ್ ನೋಡುಗರಿಗೆ ಮುದ ನೀಡಿತು. ಕೆಲವೆಡೆ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಅದ್ದೂರಿಯಿಂದ ನಡೆದರೆ, ಕೆಲವು ಕಡೆ ಇನ್ನೂ ಗಣಪ ವಿರಾಜಮಾನನಾಗಿದ್ದಾನೆ. ಕುವೆಂಪು ನಗರದ ನವಿಲು ರಸ್ತೆಯಲ್ಲಿ ಇರಿಸಿರುವ ಬೃಹತ್ ಗಣಪತಿ ಇನ್ನೂ ವಿರಾಜಮಾನನಾಗಿದ್ದು, ಮುಂದಿನ 2-3 ದಿನಗಳವರೆಗೆ ಸಾರ್ವಜನಿಕರು ವೀಕ್ಷಿಸಲು ಅವಕಾಶವಿದೆ. ಚಾಕ್ಲೇಟ್ನಲ್ಲಿ ಮೂಡಿಬಂದ ಗಜವದನ. ಮೈಸೂರಿನ ನಾರಾಯಣಶಾಸ್ತ್ರಿ ರಸ್ತೆಯಲ್ಲಿರುವ ಯಮ್ಮಿ ಜಂಕ್ಷನ್ ಬೇಕರಿಯಲ್ಲಿ 40 ಕೆಜಿಯ ಚಾಕೊಲೇಟ್ ಬಳಸಿ ಗಣೇಶನನ್ನು ರೂಪಿಸಿ ಪ್ರತಿಷ್ಠಾಪಿಸಲಾಗಿತ್ತು. ಯಮ್ಮಿ ಜಂಕ್ಷನ್ ಬೇಕರಿಯ ಮಾಲೀಕರಾದ ಚೈತ್ರ ಅವರು ಈ ಚಾಕೊಲೇಟ್ ಗಣಪತಿಯನ್ನು ತಯಾರಿಸಿದ್ದರು. ಬುಧವಾರದಂದು ನಡೆದ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಈ ಚಾಕೋ ಗಣಪನನ್ನು ಹಾಲಿನಲ್ಲಿ ಮುಳುಗಿಸಿ ನಂತರ ಆ ಹಾಲನ್ನು ಪ್ರಸಾದದ ರೂಪವಾಗಿ ಭಕ್ತರಿಗೆ ವಿತರಿಸಲಾಯಿತು. ಇನ್ನು ದೂರದ ಕಾರವಾರದಿಂದ ಗಣೇಶೋತ್ಸವದ ಫೋಟೋಗಳು ವರದಿಯಾಗಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ವಿಭಿನ್ನ ಗೆಟಪ್ನಲ್ಲಿರುವ ವಿಘ್ನ ವಿನಾಯಕನನ್ನು ಪ್ರತಿಷ್ಠಾಪಿಸಲಾಗಿದೆ. ಬಹು ಎತ್ತರದ ಗಜವದನನನ್ನು ನೋಡಲು ಜನಸ್ತೋಮ ತಂಡೋಪತಂಡವಾಗಿ ಬರುತ್ತಿದ್ದು, ಗಣಪನ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ಕಾರವಾರದಿಂದ ಭಾವನಾ, ನ್ಯೂಸ್ 26.
This program is brought to you from News 26.